ನಮಸ್ತೆ ಗೆಳೆಯರೆ, welcome back to our YouTube channel. Gruhalakshmi ಹಣ ಸಿಗಲಿದೆ, ಒಟ್ಟಿಗೆ ನಾಲ್ಕು ಸಾವಿರ ಒಂದೇ ಸಾರಿ. ಲಕ್ಷ್ಮಿ ಹೆಬ್ಬಾಳ್ಕರಿಂದ ಗುಡ್ ನ್ಯೂಸ್. gruhalakshmi ಹನ್ನೊಂದು ಮತ್ತು ಹನ್ನೊಂದನೇ ಕಂತು ಅಮೌಂಟ್ ಒಂದೇ ಸಾರಿ ಕೊಡ್ತಾರಂತೆ. ನೋಡೋಣ ಬನ್ನಿ ಏನಿದು. gruhalakshmi ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಅಮೌಂಟ್. ನಮಸ್ಕಾರ, ಕರ್ನಾಟಕದ ಸಮಸ್ತ ಜನರಿಗೆ ಆತ್ಮೀಯವಾದಂತಹ ಸ್ವಾಗತ. ಕರ್ನಾಟಕದ gruhalakshmi ಯೋಜನೆ ಫಲಾನುಭವಿಗಳಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಗುಡ್ ನ್ಯೂಸ್ ಒಂದು ನೀಡಿದ್ದಾರೆ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹಣ ಬಿಡುಗಡೆ ಮಾಡುವ ಬಗ್ಗೆ ಅಪ್ಡೇಟ್ ಮಾಹಿತಿ ನೀಡಿದ್ದಾರೆ. gruhalakshmi ಯೋಜನೆ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ ಅದರ ಸಂಪೂರ್ಣ ಮಾಹಿತಿಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿದ್ದು, ವಿಡಿಯೋ ಕೊನೆಯವರೆಗೂ ನೋಡಿ, ಗೊತ್ತಾಗುತ್ತೆ ನಿಮ್ಮೆಲ್ಲರಿಗೂ. ಕರ್ನಾಟಕದ ರಾಜ್ಯ ಸರ್ಕಾರದ ಪಂಚಮ ಯೋಜನೆಗಳಲ್ಲಿ ಒಂದಾಗಿರುವಂತಹ gruhalakshmi ಯೋಜನೆ ಅತ್ಯಂತ ಮಹತ್ವದ ಯೋಜನೆಯನ್ನು gruhalakshmi ಯೋಜನೆ ಎನ್ನುತ್ತಾರೆ. ಈ ಯೋಜನೆ ಅಡಿಯಲ್ಲಿ ರಾಜ್ಯದ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಮಹಿಳೆಯರಿಗೆ ಬ್ಯಾಂಕ್ ಖಾತೆಗೆ ನೇರ ಜಮಾವಾಗುತ್ತಿದೆ. ಈಗಾಗಲೇ ಹತ್ತನೇ ಕಂತಿನ gruhalakshmi ಹಣವು ಯಶಸ್ವಿಯಾಗಿ ಜಮೆಯಾಗಿದೆ. ಆದರೆ ಹನ್ನೊಂದನೇ ಕಂತಿನ gruhalakshmi ಹಣ ಯಾವಾಗ ಬರುತ್ತದೆ ಎಂದು ಮಹಿಳೆಯರು ಕಾಯುತ್ತಿದ್ದಾರೆ. ಇದೀಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದರ ಬಗ್ಗೆ ಅಪ್ಡೇಟ್ ಅನ್ನು ನೀಡಿದ್ದಾರೆ. ಈ ಅಪ್ಡೇಟ್ ಅನ್ನು ಕೇಳಿದ್ದರೆ ನೀವೆಲ್ಲರೂ ಖುಷಿಯಾಗುತ್ತೀರಾ. gruhalakshmi ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಲಕ್ಷ್ಮಿ ಹೆಬ್ಬಾಳ್ಕರ್, ಜೂನ್ ತಿಂಗಳ ಮೂರನೇ ವಾರ ಪೆಂಡಿಂಗ್ ಇರೋ ಎಲ್ಲ ಕಂತು gruhalakshmi ಹಣ ಬಿಡುಗಡೆಯಾಗುತ್ತದೆ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಕೂಡ ಸಹ ಬಿಡುಗಡೆಯಾಗುತ್ತದೆ. ಆಧಾರ್ ಕಾರ್ಡ್ ಅಪ್ಡೇಟ್ ಹಾಗೂ ration card, E K Y C, bank ಖಾತೆ ಎಲ್ಲ ಕರೆಕ್ಟ್ ಆಗಿದ್ದರೆ gruhalakshmi ಹಣ ಬರುತ್ತದೆ, ಇಲ್ಲಾಂದರೆ gruhalakshmi ಹಣ ಬರುವುದಿಲ್ಲ ಎಂದು ಸ್ಪಷ್ಟನೆ ಕೂಡ ನೀಡಿದ್ದಾರೆ. ಹಾಗೂ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಲು ಅಂದರೆ ಅಪ್ಲಿಕೇಶನ್ ಹಾಕಲು ಅವಕಾಶ ಇದೆ, ಮಹಿಳೆಯರು ಇನ್ನೂ ಕೂಡ ಅರ್ಜಿ ಸಲ್ಲಿಸಬಹುದು ಎಂದು ತಿಳಿಸಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಜೊತೆಗೆ ಯಾವುದೇ guarentee yojana ಬಂದ್ ಆಗುವುದಿಲ್ಲ, ಚಿಂತೆ ಮಾಡುವ ಅಗತ್ಯವಿಲ್ಲ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೊಂಡಿದ್ದಾರೆ. ಧನ್ಯವಾದಗಳು.